ನಿಮ್ಮ ಮೊದಲನೆಯ ಪ್ರಶ್ನೆ, ಪರ್ವತಗಳ ರಾಣಿ ಎಂದು ಯಾವುದನ್ನು ಕರೆಯುತ್ತಾರೆ? ಆಪ್ಷನ್ ಎ ಧವಳಗಿರಿಯನ್ನು, ಆಪ್ಷನ್ ಬಿ ಛೋಟಾನಾಗ್ಪುರನ್ನು, ಆಪ್ಷನ್ ಸಿ ಕಾಂಚನಜುಂಗವನ್ನು, ಆಪ್ಷನ್ ಡಿ ಮೌಂಟ್ ಎವರೆಸ್ಟನ್ನು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಛೋಟಾ ನಾಗ್ಪುರನ್ನು ಪರ್ವತಗಳ ರಾಣಿ ಎಂದು ಕರೆಯುತ್ತಾರೆ. ನಿಮ್ಮ ಎರಡನೆಯ ಪ್ರಶ್ನೆ, ಭೂಮಿಯ ಮೇಲೆ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಯಾವುದು ಕಂಡುಬರುತ್ತದೆ? Option A carbon, option B ಆಮ್ಲಜನಕ, ಆಪ್ಷನ್ ಸಿ ಜಲಜನಕ, ಆಪ್ಷನ್ ಡಿ ಸಾರಜನಕ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಆಮ್ಲಜನಕವು ಕಂಡುಬರುತ್ತದೆ. ನಿಮ್ಮ ಮೂರನೆಯ ಪ್ರಶ್ನೆಯು ಹೀಗಿದೆ: 200 ರೂಪಾಯಿಯ ನೋಟಿನ ಮೇಲೆ ಒಟ್ಟು ಎಷ್ಟು ಭಾಷೆಗಳನ್ನು ಬರೆಯಲಾಗಿದೆ? ಆಪ್ಷನ್ ಎ 20 ಭಾಷೆಯನ್ನು, ಆಪ್ಷನ್ ಬಿ 15 ಭಾಷೆಯನ್ನು, ಆಪ್ಷನ್ ಸಿ 30 ಭಾಷೆಯನ್ನು, ಆಪ್ಷನ್ ಡಿ 50 ಭಾಷೆಯನ್ನು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ 15 ಭಾಷೆಯನ್ನು 200 ರೂಪಾಯಿಯ ನೋಟಿನ ಮೇಲೆ ಬರೆಯಲಾಗಿದೆ. ನಿಮ್ಮ ನಾಲ್ಕನೆಯ ಪ್ರಶ್ನೆಯು ಹೀಗಿದೆ: ಸಿಂಹಕ್ಕಿಂತ ಮೊದಲು ಕಾಡಿನ ರಾಜ ಎಂದು ಯಾರನ್ನು ಕರೆಯುತ್ತಿದ್ದರು? ಆಪ್ಷನ್ ಎ ನರಿಯನ್ನು, ಆಪ್ಷನ್ ಬಿ ಆನೆಯನ್ನು, ಆಪ್ಷನ್ ಸಿ ತೋಳವನ್ನು, ಆಪ್ಷನ್ ಡಿ ಚಿರತೆಯನ್ನು.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಆನೆಯನ್ನು ಕಾಡಿನ ರಾಜ ಎಂದು ಕರೆಯುತ್ತಿದ್ದರು. ನಿಮ್ಮ ಐದನೆಯ ಪ್ರಶ್ನೆಯು ಹೀಗಿದೆ. ಪಪ್ಪಾಯವು ಯಾವ ದೇಶದ ರಾಷ್ಟ್ರೀಯ ಹಣ್ಣು? ಆಪ್ಷನ್ ಎ ಭಾರತ ದೇಶದ, ಆಪ್ಷನ್ ಬಿ ಮಲೇಷ್ಯಾದ, ಆಪ್ಷನ್ ಸಿ ಕೆನಡಾದ, ಆಪ್ಷನ್ ಡಿ ಚೀನಾದ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಮಲೇಷಿಯಾದ ರಾಷ್ಟ್ರೀಯ ಹಣ್ಣು ಪಪ್ಪಾಯ. ನಿಮ್ಮಯ ಆರನೆಯ ಪ್ರಶ್ನೆಯು ಹೀಗಿದೆ. ಯಾವ ನಗರವನ್ನು ಭಾರತದ ಮ್ಯಾಂಚೆಸ್ಟರ್ ಎಂದು ಕರೆಯುತ್ತಾರೆ? Option A Bengaluru, option B Ahmedabad, option C Maharashtra, option D Hyderabad. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಅಹಮದಾಬಾದನ್ನು ಭಾರತದ ಮ್ಯಾಂಚೆಸ್ಟರ್ ಎಂದು ಕರೆಯುತ್ತಾರೆ. ನಿಮ್ಮ ಏಳನೆಯ ಪ್ರಶ್ನೆಯು ಹೀಗಿದೆ. ಮುಸಲ್ಮಾನರ ಧರ್ಮಗುರುಗಳನ್ನು ಏನೆಂದು ಕರೆಯುತ್ತಾರೆ? ಆಪ್ಷನ್ ಎ ಮೌಲಾಲಿಗಳು, ಆಪ್ಷನ್ ಬಿ ಖಲೀಫರು, ಆಪ್ಷನ್ ಸಿ ಮುಲ್ಲರು, ಆಪ್ಷನ್ ಡಿ ಮೇಲಿನ ಎಲ್ಲರೂ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಖಲೀಫರನ್ನು ಮುಸಲ್ಮಾನರ ಧರ್ಮಗುರುಗಳೆಂದು ಕರೆಯುತ್ತಾರೆ. ನಿಮ್ಮ ಎಂಟನೆಯ ಪ್ರಶ್ನೆಯು ಹೀಗಿದೆ. ಯಾವ ಹೂ 12 ವರ್ಷಕ್ಕೊಮ್ಮೆ ಕಾಣುತ್ತವೆ? ಆಪ್ಷನ್ ಎ ಮಲ್ಲಿಗೆ ಹೂ, ಆಪ್ಷನ್ ಬಿ ನೀಲಕುರುಂಜಿ, ಆಪ್ಷನ್ ಸಿ ತಾವರೆ, ಆಪ್ಷನ್ ಡಿ ಕೇದಗೆ.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ನೀಲಕುರುಂಜಿ 12 ವರ್ಷಕ್ಕೊಮ್ಮೆ ಕಾಣುತ್ತವೆ. ನಿಮ್ಮ ಒಂಬತ್ತನೆಯ ಪ್ರಶ್ನೆಯು ಹೀಗಿದೆ: ಚಂದ್ರನ ಮೇಲೆ ಆಡಿದಂತಹ ಮೊದಲ ಆಟ ಯಾವುದು? Option A cricket, option B golf, option C chess, option D ludo. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಗಾಲ್ಫ್ ಆಟವು ಚಂದ್ರನ ಮೇಲೆ ಆಡಿದಂತಹ ಮೊದಲ ಆಟವಾಗಿದೆ. ನಿಮ್ಮ 10ನೆಯ ಪ್ರಶ್ನೆಯು ಹೀಗಿದೆ: ಭಗವದ್ಗೀತೆಯಲ್ಲಿ ಒಟ್ಟು ಎಷ್ಟು ಅಧ್ಯಾಯಗಳಿವೆ? Option A 26, option B 18, option C 40, option D 36. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ 18 ಅಧ್ಯಾಯಗಳಿವೆ. ನಿಮ್ಮ 11ನೆಯ ಪ್ರಶ್ನೆಯು ಹೀಗಿದೆ: ಭೀಷ್ಮನ ತಂದೆ ಯಾರು? Option A Narada, option B Shantanu, option C Vishnu, option D Shiva. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಶಾಂತನು ಭೀಷ್ಮನ ತಂದೆ. ನಿಮ್ಮ 12ನೆಯ ಪ್ರಶ್ನೆಯು ಹೀಗಿದೆ: ಭೀಷ್ಮನ ನಿಜವಾದ ಹೆಸರೇನು? Option A Phalgu, option B Devadratha, option C Virata, option D Karna.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ದೇವವ್ರತ ಭೀಷ್ಮನ ನಿಜವಾದ ಹೆಸರಾಗಿದೆ. ನಿಮ್ಮ 13ನೆಯ ಪ್ರಶ್ನೆಯು ಹೀಗಿದೆ: ಅರ್ಜುನನ ನಿಜವಾದ ತಂದೆ ಯಾರು? Option A Vayu, option B Indra, option C Yama, option D Surya. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಇಂದ್ರ ಅರ್ಜುನನ ನಿಜವಾದ ತಂದೆಯ ಹೆಸರು. ನಿಮ್ಮ 14ನೆಯ ಪ್ರಶ್ನೆಯು ಹೀಗಿದೆ: ಪಾಂಡವರು ನಿರ್ಮಿಸಿದ ಹೊಸ ಸಾಮ್ರಾಜ್ಯದ ಹೆಸರೇನು? Option A Hastinapur, option B Indraprastha, option C Virata, option D Surya. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಇಂದ್ರಪ್ರಸ್ಥವು ಪಾಂಡವರು ನಿರ್ಮಿಸಿದ ಹೊಸ ಸಾಮ್ರಾಜ್ಯದ ಹೆಸರಾಗಿದೆ. ನಿಮ್ಮ 15ನೆಯ ಪ್ರಶ್ನೆಯು ಹೀಗಿದೆ: ಮಹಾಭಾರತವನ್ನು ಯಾವ ಭಾಷೆಯಲ್ಲಿ ಬರೆಯಲಾಗಿದೆ? ಆಪ್ಷನ್ ಎ ಕನ್ನಡ ಭಾಷೆಯಲ್ಲಿ, ಆಪ್ಷನ್ ಬಿ ಸಂಸ್ಕೃತ ಭಾಷೆಯಲ್ಲಿ, ಆಪ್ಷನ್ ಸಿ ಹಿಂದಿ ಭಾಷೆಯಲ್ಲಿ, ಆಪ್ಷನ್ ಡಿ ತಮಿಳಿನಲ್ಲಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಸಂಸ್ಕೃತ ಭಾಷೆಯಲ್ಲಿ ಮಹಾಭಾರತವನ್ನು ಬರೆಯಲಾಗಿದೆ. ನಿಮ್ಮ 16ನೆಯ ಪ್ರಶ್ನೆ: ಹುಡುಗಿಯರು ಯಾವ ಪ್ಯಾಡನ್ನು ಹಾಕಿದರೆ ಉತ್ತಮ? Option A Whisper, option B Stay Free, option C Nana, option D Sophie.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಸ್ಟೇ ಫ್ರೀಯನ್ನು ಹಾಕಿದರೆ ಉತ್ತಮ.
ಇದೇ ರೀತಿಯ ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ.